Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಮೊಟ್ಟೆ ಗೊಜ್ಜು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕಿ, ಆಮೇಲೆ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡಿರುವಂತಹ ಗ್ರೀನ್ ಚಿಲ್ಲಿಯನ್ನು ಹಾಕಿ, ನಾನಿಲ್ಲಿ ಮೂರು ಗ್ರೀನ್ ಚಿಲ್ಲಿಯನ್ನು ತಗೊಂಡಿದ್ದೀನಿ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಆನಿಯನ್ನನ್ನು ಹಾಕಬೇಕು. ನಾನಿಲ್ಲಿ ಎರಡು ಆನಿಯನ್ನನ್ನು ತಗೊಂಡಿದ್ದೀನಿ. ಸ್ವಲ್ಪ ಆನಿಯನ್ ಮತ್ತು ಟೊಮ್ಯಾಟೊ ಜಾಸ್ತಿ ಇದ್ದರೆ ಅದು ರುಚಿ ಸಹ ತುಂಬ ಚೆನ್ನಾಗಿ ಅನಿಸುತ್ತೆ ಆ್ಯಂಡ್ ಕ್ವಾಂಟಿಟಿ ಸಹ ಜಾಸ್ತಿ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ಕ್ವಾಂಟಿಟಿ ತುಂಬ ಕಮ್ಮಿ ಆಗಿಬಿಡತ್ತೆ. ಈ ಆನಿಯನ್ನನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಆನಿಯನ್ ಫ್ರೈ ಆಗ್ತಾ ಇದೆ ಅನ್ಬೇಕಾದ್ರೆ ಇದಕ್ಕೆ ನಾವು ಟೊಮ್ಯಾಟೊವನ್ನು ಹಾಕಬೇಕು. ಈ ಆನಿಯನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆದರೆ ಸಾಕು. ಸೊ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗ್ತಿದೆ ಅನ್ಬೇಕಾದ್ರೆ ನಾವು ಅದಕ್ಕೆ ಟೊಮೊಟೊವನ್ನು ಹಾಕಬೇಕು. ಸೊ ಇನ್ನೊಂದು ಏನು ಅಂತ ಹೇಳಿದರೆ, ನೀವು ಆನಿಯನ್ ಹಾಕ್ಕೊಂಡು ಆದಮೇಲಾದರೂ ಸಾಲ್ಟನ್ನು ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಟೊಮ್ಯಾಟೊ ಹಾಕಿದ ಮೇಲಾದರೂ ನೀವು ಸಾಲ್ಟನ್ನು ಹಾಕ್ಕೊಳ್ಳಿ, ನೋ ಪ್ರಾಬ್ಲಮ್. ನೀವು ಸಾಲ್ಟನ್ನು ಹಾಕೋದ್ರಿಂದ ತುಂಬ ಬೇಗ ಮೆತ್ತಗಾಗತ್ತೆ ಅಷ್ಟೇ. ಸೊ ಅದಕ್ಕೋಸ್ಕರ ನಾವು ಸಾಲ್ಟನ್ನು ಈ ಒಗ್ಗರಣೆ ಟೈಮ್ನಲ್ಲೇ ಆ್ಯಡ್ ಮಾಡೋದು. ನಾನಿಲ್ಲಿ ನೋಡಿ ಇವಾಗ ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಎರಡು ಟೊಮ್ಯಾಟೊನ ತೊಗೊಂಡಿದ್ದೀನಿ, ಎರಡು ಆನಿಯನ್ ತೊಗೊಂಡಿದ್ದೀನಿ, ಎರಡು ಟೊಮ್ಯಾಟೊನ ತೊಗೊಂಡಿದ್ದೀನಿ, ಒಂದು ಮೂರರಷ್ಟು ಗ್ರೀನ್ ಚಿಲ್ಲಿಯನ್ನು ತೊಗೊಂಡಿದ್ದೀನಿ. ನಾವಿಲ್ಲಿ ಖಾರದ ಪುಡಿನೂ ಸಹ ಆ್ಯಡ್ ಮಾಡೋದ್ರಿಂದ ನಾವು ಆದಷ್ಟು ಗ್ರೀನ್ ಚಿಲ್ಲಿಯನ್ನು ಕಮ್ಮಿ ತೊಗೊಳ್ಳೋದೇ ಒಳ್ಳೆಯದು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಟೊಮ್ಯಾಟೊ ಹಾಕ್ಕೊಂಡು ಆದಮೇಲೆ ಹಾಕ್ಕೊಂಡಿದ್ದೀನಿ. ಏನಕ್ಕಂತ ಹೇಳಿದರೆ ಟೊಮ್ಯಾಟೊ ತುಂಬ ಬೇಗ ಮೆತ್ತಗಾಗಲಿ ಅನ್ನೋ ಕಾರಣದಿಂದ. ಆ್ಯಂಡ್ ಈ ಉಪ್ಪು ನಿಮ್ಮ ರುಚಿಗೆ ತಕ್ಕಂಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದರಿಂದ ಒಂದು ಕಾಲು ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಮುಕ್ಕಾಲು ಚಮಚದಷ್ಟು ಅರ್ಶಿಣ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟೂ ಸಹ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಇದನ್ನು ತಳ ಹಿಡಿಯೋದಕ್ಕೆ ಬಿಡಬಾರ್ದು, ಆದಷ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಈಗ ನೋಡಿ ಟೊಮ್ಯಾಟೊ ಸ್ವಲ್ಪ ಬೇಯ್ತಾ ಬಂದಿದೆ ಅನ್ಬೇಕಾದ್ರೆ ಅದಕ್ಕೆ ಒಂದು ಚಮಚದಷ್ಟು ಧನಿಯಾ ಪುಡಿಯನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನಾವು ಎಲ್ಲದನ್ನೂ ಸಹ ಪುಡಿನೇ ಉಪಯೋಗಿಸ್ತಿರೋದ್ರಿಂದ ಆದಷ್ಟು ಅದು ಲೋ ಫ್ಲೇಮಲ್ಲಿ ಇಟ್ಕೊಂಡಿರೋದೇ ಒಳ್ಳೆಯದು. ಈ ಧನಿಯಾ ಪುಡಿ ಹಾಕಿ ಆದ ತಕ್ಷಣ ನಾನಿಲ್ಲಿ ಅಚ್ಕಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ, ಒಂದು ಚಮಚದಷ್ಟು ಅಚ್ಕಾರದ ಪುಡಿ. ಇದಿಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಖಾರದ ಪುಡಿ ಧನಿಯಾ ಪುಡಿ ಹಾಕಿದ ತಕ್ಷಣ ತಳ ಹಿಡಿಯೋದಕ್ಕೆ ಸ್ಟಾರ್ಟ್ ಆಗತ್ತೆ. ಆದಷ್ಟು ಅದನ್ನ ತಳ ಹಿಡಿದೇ ಇರೋ ಥರ ನಾವು ನೋಡ್ಕೊಳ್ಬೇಕಾಗತ್ತೆ. ಸೊ ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಮಾಡಿಟ್ಕೊಂಡಿದ್ದೆ. ಆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸಹ ಹಾಕ್ಕೊಂಡಿದ್ದೀನಿ.
ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮನೆಯಲ್ಲಿ ಮಾಡಿ ಹಾಕೋದ್ರಿಂದ ಅದ್ರದ್ದು ರುಚಿ ತುಂಬಾ ಜಾಸ್ತಿ ಆಗತ್ತೆ. ಅದೇ ನಾವೇನಾದರೂ ರೆಡಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಂದು ಹಾಕ್ತೀವಿ ಅಂತ ಹೇಳಿದ್ರೆ ಅದು ರುಚಿ ಕಮ್ಮಿ ಅನಿಸುತ್ತೆ. ನನಗೆ ಎಕ್ಸ್ಪೆಷಲಿ ರುಚಿ ಕಮ್ಮಿ ಅನಿಸುತ್ತೆ, ಪ್ಲಸ್ ಫ್ಲೇವರ್ ಸಹ ಅಷ್ಟು ನನಗಿಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಯಾವತ್ತೇ ಆದರೂ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಮನೆಯಲ್ಲೇ ಮಾಡ್ಕೊತೀನಿ. ಅದು ಅಲ್ಲದೆ ನಾನು ಜಾಸ್ತಿ ಜಾಸ್ತಿ ಮಾಡಿಬಿಟ್ಟು ಸ್ಟೋರ್ ಮಾಡಿ ಎಲ್ಲ ಇಡಲ್ಲ, ಆ ಮೂಮೆಂಟಿಗೆ ಬೇಕಾಗಿರುವಷ್ಟು ನಾನು ಮಾಡ್ಕೊತೀನಿ ಅಷ್ಟೇ. ಸೊ ಇದಿಷ್ಟನ್ನು ಮಿಕ್ಸ್ ಮಾಡಿ ಆದ ನಂತರ ನಾವಿದಕ್ಕೆ ಗರಂ ಮಸಾಲ ಹಾಕ್ಕೊಬೇಕು. ಒಂದು ಚಮಚದಷ್ಟು ಗರಂ ಮಸಾಲ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಇದು ನಾನು ರೆಡಿ ಮಸಾಲನೇ ಹಾಕಿರೋದು. ಈ ಗರಂ ಮಸಾಲ ಪೌಡರ್ ಹಾಕಿ ಆದ ನಂತರ ಇದಕ್ಕೆ ಒಂದು ಒಂದರಿಂದ ಎರಡು ಚಮಚದಷ್ಟು ಎಗ್ ಮಸಾಲ ಬರತ್ತಲ್ವಾ, ಸೊ ಎಗ್ ಮಸಾಲ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಸೊ ಎಗ್ ಮಸಾಲ ಹಾಕ್ಕೊಂಡು ಆದ ನಂತರ ನಾನು ಇದಕ್ಕೆ ಚಿಕನ್ ಮಸಾಲಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚಿಕನ್ ಮಸಾಲ ಆಪ್ಷನಲ್ ಆಗಿರತ್ತೆ, ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಅವೈಲಬಲ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಇಲ್ಲ. ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಅಂತ ಹೇಳಿದ್ರೆ ಒಂದು ಈ ನಾವೇನು ಹಾಕಿರ್ತೀವಲ್ವ ಈ ಟೊಮ್ಯಾಟೊ ಎಲ್ಲ, ಅದೆಲ್ಲ ಕ್ಲೀನಾಗಿ ಬೇಯಲಿ ಅಂತ ಹೇಳಿ ಒಂದು ಸ್ವಲ್ಪೇ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ಮತ್ತು ನಾನಿದನ್ನು ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋದಕ್ಕೆ ಅಂತ ಮಾಡಿರೋದ್ರಿಂದ ಸ್ವಲ್ಪ ನೀರು ಇದ್ದರೆ ಒಳ್ಳೆಯದು. ಸೊ ನೋಡಿ ಯಾವ ಕನ್ಸಿಸ್ಟೆನ್ಸಿನಲ್ಲಿದೆ ಅಂತ ಹೇಳಿ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು ಹಾಕಾದ ನಂತರ ಇದಕ್ಕೆ ಒಂದು ಮುಷ್ಟಿಯಷ್ಟು ಪುದೀನ ಎಲೆಯನ್ನು ನಾನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಜಸ್ಟ್ ಹಿಂಗೆ ಕುದಿಯೋದಕ್ಕೆ ಸ್ಟಾರ್ಟ್ ಆಗಬೇಕು. ಸೊ ಕುದಿಯೋದಕ್ಕೆ ಸ್ಟಾರ್ಟ್ ಆದ ತಕ್ಷಣವೇ ನಾವು ಇದಕ್ಕೆ ಮೊಟ್ಟೆಯನ್ನು ಒಡೆದು ಹಾಕ್ಕೊಳ್ಬೇಕಾಗತ್ತೆ. ಮೊಟ್ಟೆಯನ್ನು ಇಡೀ ಮೊಟ್ಟೆಯನ್ನೇ ನಾವು ಒಡೆದು ಹಾಕ್ಕೊಳ್ಬೇಕು. ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಸೊ ಆ ಥರದ್ರಲ್ಲಿ ಅದು ಎಲ್ಲೂ ಸಹ ಹಿಂಗೆ ಸ್ಪ್ರೆಡ್ ಎಲ್ಲ ಆಗಬಾರ್ದು. ನಾವು ಎಲ್ಲೆಲ್ಲಿ ಮೊಟ್ಟೆನ ಹಿಂಗೆ ಒಡೆದು ಹಾಕಿರ್ತೀವಿ, ಸೊ ಅದು ಅಲ್ಲಲ್ಲೇ ಇರಬೇಕು. ನಾವೇನಾದರೂ ಫುಲ್ ಅದನ್ನು ಕದ್ರಿ ಬಿಟ್ಟರೆ ಏನಾಗತ್ತೆ ಅಂತ ಹೇಳಿದರೆ ಅದು ಎಗ್ ಬುರ್ಜಿ ಆದಂಗೆ ಆಗತ್ತೆ. ಸೊ ಅದರಿಂದಾಗಿ ಈ ಥರನೇ ನಾನು ಯಾವ ಥರ ತೋರಿಸ್ತಿದ್ದೀನಿ ಅದೇ ಥರನೇ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಊಟ ತುಂಬ ಚೆನ್ನಾಗಿ ಸೇರುತ್ತೆ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದರೆ ಇದನ್ನ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳೋದ್ರಿಂದ ನಮ್ಮ ಹತ್ರ ಏನಾದರೂ ಇವಾಗ ತರಕಾರಿ ಸಾಂಬಾರಿದೆ, ಸೈಡ್ಸಿಗೆ ಏನೂ ಇಲ್ಲ, ಅಥವಾ ಟೊಮ್ಯಾಟೊ ಸಾರಿದೆ, ಸೈಡ್ಸಿಗೆ ಏನೂ ಇಲ್ಲ ಅನ್ನುವಾಗ ಈ ಥರನೂ ಸಹ ಮಾಡ್ಕೊಳ್ಬೋದು, ಗೊಜ್ಜು ಥರ ಮಾಡ್ಕೊಳ್ಬೋದು.
ತುಂಬ ರುಚಿಯಾಗಿರುತ್ತೆ. ಆ್ಯಂಡ್ ಇದು ಚಪಾತಿ ಜೊತೆ, ದೋಸೆ ಜೊತೆ, ಆಮೇಲೆ ರೊಟ್ಟಿ ಜೊತೆನೂ ಎಲ್ಲ ತುಂಬಾ ಚೆನ್ನಾಗಿರತ್ತೆ. ನೋಡಿ, ನಿಮಗೆ ಯಾವ ಥರ ಮಾಡ್ಕೊಳ್ಬೇಕನ್ಸುತ್ತೆ ಆ ಥರನೇ ಮಾಡ್ಕೊಳ್ಳಿ. ಇದನ್ನು ಫುಲ್ಲು ಮೊಟ್ಟೆನೆಲ್ಲ ಫುಲ್ ಕದ್ರಿಬಿಟ್ರೆ ಏನಾಗತ್ತೆ, ಬುರ್ಜಿ ಆದಂಗೆ ಆಗತ್ತೆ ಅಷ್ಟೇ, ಮತ್ತೇನೂ ಪ್ರಾಬ್ಲಮ್ ಇಲ್ಲ, ಟೇಸ್ಟ್ ಎಲ್ಲ ಸೇಮ್ ಆಗಿರತ್ತೆ. ಸೊ ಇದನ್ನು ಲಿಡ್ ಕ್ಲೋಸ್ ಮಾಡಿ ನಾವಿವಾಗ ಸ್ವಲ್ಪ ಬೇಯಿಸಬೇಕು. ಅದಾದ ನಂತರ ಇದನ್ನು ತಿರ್ಸಕ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಸಾಮಾನ್ಯಕ್ಕೆ ಕೆಲವೊಬ್ಬರಿಗೆ ಮೊಟ್ಟೆ ಒಂದು ಸೈಡ್ ಮಾತ್ರ ಬೆಂದಿದ್ರೆ ಸಾಕಾಗತ್ತೆ. ನಮ್ಮ ಮನೆಯಲ್ಲಿ ಹೇಗೆ ಅಂತ ಹೇಳಿದ್ರೆ ಎರಡೂ ಸೈಡು ಅದು ಕ್ಲೀನಾಗಿ ಬೆಂದಿರಬೇಕು, ಒಳಗಡೆನೂ ಎಲ್ಲ ಕ್ಲೀನಾಗಿ ಬೆಂದಿರಬೇಕು. ಇಲ್ಲ ಅಂತ ಹೇಳಿದ್ರೆ ಅದೊಂಥರ ಸ್ಮೆಲ್ಲಿ ಸ್ಮೆಲ್ಲಿ ಅಂತ ಅನಿಸುತ್ತೆ. ಆದರೆ ಆ ಕಾರಣದಿಂದ ನಾನು ಈ ಥರ ಕ್ಲೀನಾಗಿ ಎರಡೂ ಸೈಡು ಕ್ಲೀನಾಗಿ ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊತೀನಿ ಅಂತ ಹೇಳಿದ್ರೆ ಬೇಯಿಸ್ಕೊತೀನಿ. ಸೊ ಈ ಥರ ನಾವು ಮೊಟ್ಟೆನ ಎಲ್ಲೆಲ್ಲಿ ಹಾ ಒಡೆದು ಹಾಕ್ಕೊಂಡಿದ್ವಲ್ವ, ಸೊ ಅಲ್ಲಲ್ಲಿ ಹೀಗೆ ಎತ್ಬಿಟ್ಟು ಮಗುಚಿಬಿಟ್ರೆ ಆಯಿತು. ಈಗ ಮತ್ತೆ ನಾನು ಇದನ್ನು ಲಿಡ್ ಕ್ಲೋಸ್ ಮಾಡಿಕೊಂಡು ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ಹಾಗೇನೆ ಬೇಯಿಸ್ಕೊತೀನಿ. ಆ ಬಿಸಿಗೆ ಅದು ಬೇಯುತ್ತೆ. ನೋಡಿ, ಇವಾಗ ರುಚಿ ರುಚಿಯಾಗಿರುವಂತಹ ಮೊಟ್ಟೆ ಗೊಜ್ಜು ಅಥವಾ ಎಗ್ ಗೊಜ್ಜು ರೆಡಿಯಾಗಿದೆ. I hope ನನ್ನ ಈ ಒಂದು ರೆಸಿಪಿ ನಿಮ್ಗೆಲ್ರಿಗೂ ಸಹ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thank you for watching. Lots of love. Bye.